ಭಾರತ ದೇಶದ ಬಿಗ್ಗೆಸ್ಟ್ ಪಾರ್ಟಿ ಆ್ಯಂಡ್ ಸ್ಟ್ರಾಂಗೆಸ್ಟ್ ಪಾರ್ಟಿಯ ಎಂ ಪಿ ಅದ್ರ ಜೊತೆಗೆ ದೇಶದ ಒಂದು ಯಂಗ್ ಲೀಡರ್ ನಾನು ನಿಮ್ಗೆ ಕೇಳೋಕೆ ಇಷ್ಟಪಡ್ತೀನಿ ಸರ್ ಅವಾಗಿಂದ ನೀವು ಹೇಳ್ತಾ ಇದ್ರಿ ಏನು ಡೆಮೋಕ್ರೆಸಿ ಡೆಮೋಕ್ರಸಿ ಅಂತ ಇಂಟರ್ನಲ್ ಡೆಮೋಕ್ರೆಸಿ ನಮ್ಮ ಹೇಗಿದೆ ಅಂತ ತುಂಬ ಸತ್ಯ ಹೇಳ್ತಾ ಇದ್ರಿ ನಾನು ನಿಮ್ಮ ಕೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಪಾರ್ಟಿಯಿಂದ ನಮ್ಮ ದೇಶದ ಡೆಮೋಕ್ರೆಸಿ ಎವ್ರಿ ನೆಕ್ಸ್ಟ್ ಡೇ ವೀಕ್ ಆಗ್ತಾ ಇಲ್ವಾ ಯಾಕೆ ಹೇಗೆ ಅದು ಹೇಳ್ತಾರೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಯಾಕಂದರೆ ಎವ್ರಿ ನೆಕ್ಸ್ಟ್ ಡೇ ಹಾಟ್ ಹಾಸ್ ಟ್ರೇಡಿಂಗ್ ಆಗ್ತಾಯಿದೆ ಎವ್ರಿ ನೆಕ್ಸ್ಟ್ ಡೇ ಎಲೆಕ್ಟೆಡ್ ಸ್ಟೇಟ್ ಗೋರ್ಮೆಂಟ್ ಪವರ್ ಕಿತ್ಕೊಳ್ತಾ ದಿಲ್ಲಿಯಲ್ಲಿ ಯು ಹ್ಯಾವ್ ಟೇಕನ್ ದ ಪವರ್ ಆಫ್ ದ ಸ್ಟೇಟ್ ಅಲ್ಲ ಆ್ಯಂಡ್ ಎಲೆಕ್ಟೆಡ್ ಗೋರ್ಮೆಂಟ್ ಏನ್ ಕೆಲಸ ಮಾಡ್ತಾ ಇದೆ ಗವರ್ನರ್ ಕಡೆಯಿಂದ ನೀವು ಕೆಲಸನ ಅಡ್ಡಪಡಿಸ್ತಾ ಇದ್ದೀರಾ ಅವ್ರಿಗೆ ಕರೆಕ್ಟಾಗಿ ಆಗಿ ಕೆಲಸ ಕೊಡ್ತಾ ಇಲ್ಲ ಮತ್ತೆ ಫೆಡರಲ್ ಸಿಸ್ಟಮ್ ಇಷ್ಟೆಲ್ಲ ಮತ್ತೆ ಹಲವಾರು ಎಕ್ಸಾಂಪಲ್ ಇದೆ ಇದ್ರ ಜೊತೆಗೆ ಯಾರಾದ್ರೂ ಅಪೋಸಿಷನ್ ಅವರು ಏನಾದರೂ ಮೈತ್ರಿ ಮಾಡಿ ಎಲೆಕ್ಷನ್ ವಿನ್ ಆದ್ರೆ ಎಲೆಕ್ಷನ್ ವಿನ್ ಆದ್ರೆ ಎಲೆಕ್ಷನ್ ಫ್ರಾ ಫಂಡ್ ಎಲೆಕ್ಷನ್ ಫ್ರಾಡ್ ಮಾಡಿ ನೀವಲ್ಲಿ ವ್ಯಾಲಿಡ್ ಪೇಪರ್ ಏನೇನೋ ಮಾಡಿ ಅಲ್ಲಿ ಹೌದಲ್ಲ ಫ್ರೆಶ್ ಎಕ್ಸಾಂಪಲ್ ಫ್ರೆಶ್ಪಲ್ ಈ ತರ ಎಲೆಕ್ಷನ್ ಗಿಮಿಕ್ ಮಾಡ್ತಾ ಇದ್ದೀರಾ ಮತ್ ಅದ್ರ ಜೊತೆಗೆ ಯಾರಾದ್ರೂ ಪ್ರೊಟೆಸ್ಟ್ ಮಾಡ್ಬಿಟ್ರೆ ಅವ್ರಿಗೆ ಪ್ರೊಟೆಸ್ಟ್ ಮಾಡಕ್ ಕೊಡಲ್ಲ ಏನಾದ್ರೂ ಅಕಸ್ಮಾತ್ ಪ್ರೊಟೆಸ್ಟ್ ಮಾಡಿದ್ರು ಅವರಿಗೆ ಟಿಯರ್ ಗ್ಯಾಸ್ ಇಂದ ವೆಲ್ಕಮ್ ಮಾಡ್ತೀರಾ

ಸಿಂಗೂರ್ ಬಾರ್ಡರ್ನಲ್ಲಿ ಡೆಲ್ಲಿ ಬಾರ್ಡರ್ನಲ್ಲಿ ಆರು ಏಳು ತಿಂಗಳು ಪ್ರೊಟೆಸ್ಟ್ ಮಾಡಿದ್ರು ಆರು ಏಳು ತಿಂಗಳು ಹದಿನೈದು ತಿಂಗಳು ಒಂದೂವರೆ ಆಯ್ತಾ ಪ್ರೊಟೆಸ್ಟೇ ಮಾಡಕ್ ಬಿಡ್ತಾ ಇಲ್ಲ ಒಂದೂವರೆ ವರ್ಷ ಪ್ರೊಟೆಸ್ಟ್ ಮಾಡಿದ್ದಾರೆ ಯಾವ ತರ ಪ್ರೊಟೆಸ್ಟ್ ನ್ಯಾಷನಲ್ ಹೈವೇ ಬ್ಲಾಕ್ ಮಾಡ್ಬಿಟ್ಟು ಸರ್ ಪ್ರಪಂಚದಲ್ಲಿ ನನಗೆ ಇನ್ ಯಾವ್ದಾದ್ರೂ ಒಂದೇ ಒಂದ್ ದೇಶದ ಉದಾಹರಣೆ ಕೊಡಿ ಸರ್ ಎಲ್ಲಿ ನ್ಯಾಷನಲ್ ಹೈವೇನ ಒಂದೂವರೆ ವರ್ಷ ಬ್ಲಾಕ್ ಮಾಡಿ ಪ್ರೊಟೆಸ್ಟ್ ಮಾಡಿದಾಗಲೂ ಕೂಡ ಸರ್ಕಾರ ಅದಕ್ಕೆ ಅವ್ರಿಗೆ ಯಾವುದೇ ರೀತಿಯಾದಂಥ ಆ್ಯಕ್ಷನ್ ಮಾಡದಲ್ಲೇ ಇನ್ನೊಂದು ಏನೂ ಮಾಡದಲೆ ನೀವು ಒಂದೂವರೆ ವರ್ಷ ನ್ಯಾಷನಲ್ ಹೈವೇ ಬ್ಲಾಕ್ ಮಾಡಿ ಪರವಾಗಿಲ್ಲ ಪ್ರಜಾಪ್ರಭುತ್ವದಲ್ಲಿ ನೀವು ಪ್ರೊಟೆಸ್ಟ್ ಮಾಡೋ ಹಕ್ಕಿದೆ ಮಾಡಿ ಅಂತ ಕೇಳಿರುವಂಥದ್ದು ಪ್ರಪಂಚಕ್ಕೆಲ್ಲ ಡೆಮಾಕ್ರಸಿ ಪಾಠ ಹೇಳುವಂಥ ಕೆನಡಾ ಮತ್ತು ಇಂಗ್ಲೆಂಡ್ನಲ್ಲಿ ಈ ಥರ ಪ್ರೊಟೆಸ್ಟಿಗೆ ಕೂತೋರ ಮೇಲೆ ಕುದುರೆ ಬಂದು ಇನ್ನೊಂದು ತೊಗೊಂಡ್ಬಂದು ಟಿಯರ್ ಗ್ಯಾಸು ಇದನ್ನೆಲ್ಲ ಮಾಡಿ ಹೊಡ್ದೊಡ್ದ ಓಡಿಸಿದ್ರು ಅವ್ರು ಭಾರತಕ್ಕೆ ನೀವು ಲಿಬರಲಿಸಮ್ ಕಲ್ತ್ಕೊಳ್ಳಿ ಪ್ರೊಟೆಸ್ಟ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಅವ್ರು ಭಾಷಣ ಮಾಡ್ತಾರೆ ಸೊ ನಾವು ಮಾತಾಡೋದಕ್ಕಿಂತ ಮುಂಚೆ ಫ್ಯಾಕ್ಟ್ಸ್ ಏನು ಅಂತ ತಿಳ್ಕೊಂಡು ಮಾತಾಡಬೇಕು ಶಾಹೀನ್ ಬಾಗಲ್ ಪ್ರೊಟೆಸ್ಟ್ ಆಯಿತು ಸಿ ಎ ಎ ವಿರುದ್ಧ ಸುಮಾರು ಮೂರ್ನಾಲ್ಕು ತಿಂಗಳು ಶಾಹೀನ್ ಬಾಗಲ್ ಕೂತಿದ್ರು ಶಾಹೀನ್ ಬಾಗಲ್ಲಿ ಅಗೇನ್ ಮೇನ್ ರೋಡ್ ಬ್ಲಾಕ್ ಮಾಡ್ಕೊಂಡು ಪ್ರೊಟೆಸ್ಟ್ ನಡೀತು ಏನಾದರೂ ಒಂದು ಫೋರ್ಸ್ ಮಾಡಿ ಇನ್ನೊಂದು ಮಾಡಿ ಗಲಾಟೆ ಆಗಿ ಅವರನ್ನು ತೆಗೆಸುವಂತ ಪ್ರಯತ್ನ ಆಯ್ತು ನೀವು ಶಾಂತವಾಗಿ ಪ್ರೊಟೆಸ್ಟ್ ಮಾಡಿ ನಿಮಗೆ ಅದಕ್ಕೊಂದು ಜಾಗ ಇದೆ ಅದಕ್ಕೊಂದು ವ್ಯವಸ್ಥೆ ಇದೆ ಅಂತ ಪ್ರೊಟೆಸ್ಟ್ ಅವಕಾಶ ಮಾಡಿಕೊಡ್ತು ಡೆಮಾಕ್ರೆಸಿ ನಾವು ತುಂಬಾ ಇದೀವಿ ಇನ್ನೊಂದು ಹೇಗಿದೆ ನಾನು ಆಗ್ಲೇ ಸರ್ ಹಾರ್ಸ್ಟ್ರೈಡಿಂಗ್ ಸೆಕೆಂಡು ಶಾಹೀನ್ ಬಾಗ್ನ ಪ್ರೊಟೆಸ್ಟ್ ಅಲ್ಲಿ ಕೂತಂತ ಶಾಂತಿಯುತ ಪ್ರೊಟೆಸ್ಟ್ ನಲ್ಲಿ ಕೂತಂತ ಹೆಣ್ಮಕ್ಳು ದೇ ಆರ್ ಡಿಫರೆಂಟ್ ಡೆಲ್ಲಿ ರಯಟ್ಸ್ ಅಲ್ಲಿ ಕ್ರಿಮಿನಲ್ ಆಕ್ಟಿವಿಟೀಸ್ ಅಲ್ಲಿ ಭಾಗವಹಿಸಿ ಪಬ್ಲಿಕ್ ಪ್ರಾಪರ್ಟಿಯನ್ನು ಡ್ಯಾಮೇಜ್ ಮಾಡಿದಂಥ ಸೋಶಲ್ ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ದೇ ಆರ್ ಡಿಫರೆಂಟ್ ಸರ್ಕಾರ ಆಕ್ಷನ್ ತಗೊಂಡಿರುವಂತದ್ದು ಈ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಇದ್ದಂಥ ವ್ಯಕ್ತಿಗಳ ಮೇಲೆ ಹೊರತು ಶಾಂತ ಪ್ರೊಟೆಸ್ಟ್ ಮಾಡೋದವ್ರ ಮೇಲೆ ಯಾವುದೇ ಆಕ್ಷನ್ ತಗೊಳ್ಳಿಲ್ಲ ಡೋ ನಾಟ್ ಟ್ರೈ ಟು ಕನ್ಫ್ಯೂಸ್ ದ ಟು ನಾನಾಗಲೇ ಹಾರ್ಸ್ ಟ್ರೇಡಿಂಗ್ ಬಗ್ಗೆ ಹೇಳಿದೆ ನಿಮ್ಮ ಪಾರ್ಟಿನ ಗಟ್ಟಿಯಾಗಿಟ್ಕೊಳ್ಳೋದು ನಮ್ದೇ ಕೆಲಸ ನೀನ್ರಿ ನಿಮ್ ಪಾರ್ಟಿ ಕರೆಕ್ಟ್ ಕಾಂಗ್ರೆಸ್ ಪಾರ್ಟಿನೂ ಗಟ್ಟಿಗೆ ಇಡ್ಕೋಬೇಕು ಆಮ್ ಆದ್ಮಿ ಪಾರ್ಟಿನ ಗಟ್ಟಿಗಿಡ್ಕೋಬೇಕು ಇನ್ನೊಂದು ಪಾರ್ಟಿನೂ ನೂ ಗಟ್ಟಿಗಿಡ್ಕೋಬೇಕು ಎನ್ ಸಿ ಪಿನೂ ನೂ ಗಟ್ಟಿಗೆ ಇಡ್ಕೋಬೇಕು ಇದು ಬಿಜೆಪಿ ರೆಸ್ಪಾನ್ಸಿಬಿಲಿಟಿನ ನಿಮ್ ಪಾರ್ಟಿ ನೀವು ಗಟ್ಟಿಗೆ ಇಟ್ಕೊಳ್ಳಿ ನಿಮ್ ಎಮ್ ಎಲ್ ಎಲ್ಲಿ ಬಿಜೆಪಿ ಬರ್ದೇ ರೀತಿ ನಿಮ್ ಲೀಡರ್ಶಿಪ್ ತೋರಿಸಿ ಹಾರ್ಸ್ ಹಾರ್ಸ್ಟೇಡಿ